Life insurance ಅಥವಾ term insurance ಏನಿದು? Life insurance ಅಂದರೆ ನೀವೇನಾದರೂ Life insurance ಅಥವಾ term insurance ತಗೊಂಡಿದ್ದೀರಾ ಅಥವಾ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ? ಹಾಗಾದರೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. ಈ ವಿಡಿಯೋದಲ್ಲಿ ನಾನು Life insurance ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಬಟ್ ಜಸ್ಟ್ ಚಿಕ್ಕದಾಗಿ ಹೇಳಿ, ನನ್ನ ಈ ವಿಡಿಯೋದ ಮೂಲ ಉದ್ದೇಶ ಏನಪ್ಪ ಅಂದರೆ, ನಾನು Life insurance ತಗೊಂಡೆ, ಬಟ್ ಏನಕ್ಕೆ ತಗೊಂಡೆ, ಮುಂದೆ ಏನಾಯಿತು, ನಾನೇನೋ ಒಂದು ತಪ್ಪು ಮಾಡಿದೆ, ಏನು ತಪ್ಪು ಮಾಡಿದೆ, ಆ ತಪ್ಪು ಯೂಶ್ವಲಿ ತುಂಬ ಜನ ಮಾಡ್ತಾರೆ, ಬಟ್ ಆ ತಪ್ಪು ಮಾಡಬೇಡಿ ಅಂತ ಹೇಳೋದಕ್ಕೋಸ್ಕರ ನನಗೇನೇನಾಯಿತು ಅನ್ನೋ ಅನುಭವ ಎಲ್ಲ ಹೇಳಿ ಲಾಸ್ಟಲ್ಲಿ ಏನು ಮಾಡಬೇಕು ನೀವು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ನೀವು ಈ ಚಾನಲ್ನ, ಝೀರೋ ಸಂತು ಯೂಟ್ಯೂಬ್ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಈ ವಿಡಿಯೋ ನಿಜವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಝೀರೋ ಸಂತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಮೊದಲನೇದಾಗಿ ಏನಿದು Life insurance? Life insurance ಅಂದರೆ ಸಿಂಪಲ್ಲು, ಹೆಸರಲ್ಲೇ ಇದೆ, ಲೈಫ್ನ ಇನ್ಶೂರ್ ಮಾಡೋದು, ಜೀವ ವಿಮೆ ಅಂತ ಹೇಳ್ತಾರೆ. ಅಂದರೆ ಏನಪ್ಪ ಅಂದರೆ, ಇವಾಗ ಒಂದು ಮನೆಯಲ್ಲಿ ಒಬ್ಬರು ದುಡಿಯೋರು ಇರ್ತಾರೆ ಅಂತ ಅಂದ್ಕೊಳ್ಳಿ. ಆ ದುಡಿಯೋ ವ್ಯಕ್ತಿಗೆ ನೀವೇನಾದರೂ Life insurance ಮಾಡಿದ್ರೆ ಏನಕ್ಕೆ ಮಾಡ್ತಾರೆ ಆ ವ್ಯಕ್ತಿ ಅಂತ ಅಂದರೆ, ಇನ್ ಕೇಸ್ ಏನಾದರೂ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಏನಾದರೂ ಪ್ರಾಬ್ಲಮ್ ಆಗಿ ಜೀವ ಏನಾದರೂ ಹೋದರೆ ಅವ್ರನ್ನ ನಂಬ್ಕೊಂಡಿರೋರು ಡಿಪೆಂಡೆಂಟ್ಸ್ ಏನೇನು ಇರ್ತಾರೆ. ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಹೆಂಡತಿ ಆಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ಅವ್ರ ತಂದೆ ತಾಯಿ ಆಗಿರ್ಬೋದು, ಇವರೆಲ್ಲರೂ ಕೂಡ ಅವ್ರ ಮೇಲೆ ಡಿಪೆಂಡ್ ಆಗಿದ್ರೆ ಇವರ ಇದರಿಂದ ಡೆತ್ತಿಂದ ಇವ್ರು ಯಾರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು, ಜೀವನ ನಡೆಸೋದಕ್ಕೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ Life insurance ತಗೊಳ್ಳೋದು. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಲೈಫ್ ಇನ್ಸೂರೆನ್ಸಲ್ಲಿ ಎಷ್ಟೊಂದು ಟೈಪ್ಸ್ ಇದೆ. ಒಂದು Life insurance ಏನಂದರೆ, Life insurance ಅಂದರೆ ಜೀವನ ಪೂರ್ತಿ, ಅಂದರೆ 100 ಇಯರ್ಸ್ವರೆಗೂ ಇರುತ್ತೆ. 100 ಇಯರ್ಸಲ್ಲಿ ಯಾವಾಗಲೇ ಸತ್ತೋದ್ರೂ ಅವರ ಡಿಪೆಂಡೆಂಟ್ಸ್ಗೆ ದುಡ್ಡು ಬರೋ ಥರ ಅದು ಇಷ್ಟಿಷ್ಟು ಪ್ಲ್ಯಾನ್ಸ್ ಅಂತ ಇರುತ್ತೆ. ನೀವೆಷ್ಟು ಕಟ್ತಿರ್ತೀರಾ ಅದ್ರ ಮೇಲೆ ಡಿಪೆಂಡು, ನಿಮ್ಗೆ ಎಷ್ಟು ಬರಬೇಕು ಅಂತ ನೀವು ಲೈಫ್ ಇನ್ಸೂರೆನ್ಸ್ಗೆ ಆಪ್ಟ್ ಮಾಡಬೇಕಾದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದೇ ಥರ term insurance ಅಂತ ಇದೆ. ಎರಡಕ್ಕೂ ಒಂದೇ ಡಿಫ್ರೆನ್ಸು ಏನಂದರೆ, ಲೈಫ್ ಇನ್ಸೂರೆನ್ಸ್ ಹಂಗೆ ಜೀವಾವಧಿ ಅಂದರೆ 100 ಇಯರ್ಸ್ವರೆಗೂ ಇರುತ್ತೋ, ಅದೇ ಥರ ಟರ್ಮ್ ಇನ್ಸೂರೆನ್ಸಲ್ಲಿ ನೀವು ಯಾವ ಇಯರ್ ಮೆನ್ಷನ್ ಮಾಡಿರ್ತೀರಾ ಆ ಇಯರ್ವರೆಗೂ ಇರುತ್ತೆ. ಎಕ್ಸಾಂಪಲ್ 50 ಇಯರ್ಸ್ವರೆಗೂ ಬೇಕು ಅಂದರೆ ಅಥವಾ 60 ಇಯರ್ಸ್ವರೆಗೂ ಬೇಕು ಅಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ 60 ಇಯರ್ಸ್ವರೆಗೂ ನಾನು ತಗೊಂಡ್ರೆ 60 ಇಯರ್ಸ್ ಒಳಗಡೆ ನನಗೇನಾದ್ರು ಪ್ರಾಬ್ಲಮ್ ಆದರೆ ನನ್ನ ಡಿಪೆಂಡೆಂಟ್ಸ್ ಯಾರ್ಯಾರು ಇರ್ತಾರೆ ಅವರೆಲ್ಲರಿಗೂ ಕೂಡ ನಾನು ಏನು ಪ್ಲ್ಯಾನ್ ಚೂಸ್ ಮಾಡಿದ್ನೋ ಅದ್ರ ಪ್ರಕಾರ ದುಡ್ಡು ಬರುತ್ತೆ. ಇದು ಇಷ್ಟೇ. Term insurance ಅಂದರೆ ಏನು ಇಯರ್ ಸೆಲೆಕ್ಟ್ ಮಾಡಿರ್ತೀನಿ ಆ ಇಯರ್ವರೆಗೂ ಮಾತ್ರ ಅದು ಅಪ್ಲಿಕೇಬಲ್ ಆಗುತ್ತೆ. Life insurance ಅಂದರೆ ಪೂರಾ 100 ಇಯರ್ಸ್ವರೆಗೂ ಅಪ್ಲಿಕೇಬಲ್ ಆಗುತ್ತೆ.
ಸೊ ಇದು ಇನ್ನು ಇದರಲ್ಲಿ ಎಷ್ಟೊಂದು ಥರ ಪ್ಲ್ಯಾನ್ಸ್ಗಳಿದೆ, ಅದ್ರ ಬಗ್ಗೆ ಎಲ್ಲ ನಾನು ಇಲ್ಲಿ ಹೇಳೋಕೆ ಹೋಗಲ್ಲ. ನಿಮ್ಗೇನಾದರೂ ಅದ್ರ ಬಗ್ಗೆನೂ ಡೀಟೇಲಾಗಿ ಹೇಳಬೇಕು, Life insurance ಬಗ್ಗೆ, term insurance ಬಗ್ಗೆ ಅಥವಾ ಬೇರೆ insurance ಬಗ್ಗೆ ಅಂತ ಆದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ. ಈ ವಿಡಿಯೋದ ಮೂಲ ಉದ್ದೇಶ ಅದಲ್ಲ. ಜಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು life insurance, term insurance ಅಂದರೆ ಅಂತ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಸೊ ನೆಕ್ಸ್ಟ್ ನೋಡೋಣ. ನಾನು ಒಂದು Life insurance ತಗೊಂಡೆ, ಎಷ್ಟು 2 ವರ್ಷದ ಮುಂದೆ, 2 ವರ್ಷದ ಹಿಂದೆ ಕರೆಕ್ಟಾಗಿ 2022 ಡಿಸೆಂಬರ್, ನವೆಂಬರ್ ಡಿಸೆಂಬರ್ ಟೈಮಲ್ಲಿ ತಗೊಂಡೆ. ಏನಕ್ಕೆ ತಗೊಂಡೆ? ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಇವಾಗ ಏನು ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ, Life insurance ಅಂದರೆ ಏನು, term insurance ಅಂದರೆ ಏನು, ನನಗೆ insurance ಬಗ್ಗೆನೇ ಗೊತ್ತಿರಲಿಲ್ಲ. ಒಬ್ಬರು ನನಗೆ ಗೊತ್ತಿರೋ ವ್ಯಕ್ತಿ ಸಜೆಸ್ಟ್ ಮಾಡಿದ್ರು, ಈ ಥರ Life insurance ತಗೋ, ಈ ಥರ ಒಳ್ಳೇದಾಗುತ್ತೆ, ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ನಾನು ಹಾಗಂದ್ರೆ ಏನು ಅಂತ ಮಾತ್ರ ತಿಳ್ಕೊಂಡೆ, ಬಟ್ ತುಂಬ ಡೀಟೇಲಾಗೆಲ್ಲ ರಿಸರ್ಚ್ ಎಲ್ಲ ಮಾಡಿಲ್ಲ. ಯಾವ್ದು ಒಳ್ಳೇದು, ನನಗೇನು ಬೇಕು, ಅದರಲ್ಲಿ ಅದು ಸಿಗುತ್ತಾ, ಈ ಥರ ಏನು ನಾನು ಡೀಪಾಗಿ ಎಲ್ಲ ರಿಸರ್ಚ್ ಆಗಲಿ ಅಥವಾ ಇನ್ನೊಬ್ರನ್ನ ಕೇಳೋದಾಗಲಿ ಏನು ಹೇಳಿಲ್ಲ. ಅವ್ರು ಏನು ಹೇಳಿದ್ರು ಅದನ್ನು ಕೇಳಿಸ್ಕೊಂಡೆ. Life insurance ಅಂದರೆ ಏನಂತ ಗೊತ್ತಾಯಿತು. ಅದ್ರ ಜೊತೆಗೆ ಅವರೊಂದು ಪ್ಲ್ಯಾನ್ ಹೇಳಿದ್ರು. ಏನು ಪ್ಲ್ಯಾನು ಅಂದರೆ, ಇವಾಗ ಎಕ್ಸಾಂಪಲು ನಾನು Life insurance ತಗೊಂಡಿದ್ದು ಹೇಳ್ತೀನಿ. ನಾವು ತಿಂಗಳ ತಿಂಗಳ ಅಮೌಂಟ್ ಕಟ್ಕೊಂಡು ಹೋಗ್ತೀವಿ. ಈ Life insurance plan ಹೆಂಗೆ ಅಂದರೆ, ಇದು ಇನ್ವೆಸ್ಟ್ಮೆಂಟು ಆಗುತ್ತೆ, ಅದ್ರ ಜೊತೆಗೆ ನಮ್ಗೇನಾದರೂ ಪ್ರಾಬ್ಲಮ್ ಆದರೆ ದುಡ್ಡು ಬರುತ್ತೆ, ಎರಡೂ ಆಗುತ್ತೆ ಒಂದೇ ಇನ್ಸೂರೆನ್ಸಲ್ಲಿ ಅಂತ ಅವ್ರು ಹೇಳಿದ್ದು. ಸೊ ಚೆನ್ನಾಗಿದೆ ಅಲ್ವಾ, ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ. Insurance ಆಗುತ್ತೆ ಇದು, ಅಂದರೆ ನಮಗೇನಾದ್ರು ಪ್ರಾಬ್ಲಮ್ ಆದರೆ ದುಡ್ಡು ಬರುತ್ತೆ. ಅದೇ ರೀತಿ ನಮಗೇನಾದ್ರು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಅಥವಾ ಕೊನೆವರೆಗೂ ಇದ್ದರೆ ನಾವೇನು ಇನ್ವೆಸ್ಟ್ ಮಾಡಿರ್ತೀರೋ ಅದರಲ್ಲಿ ಒಂದಿಷ್ಟು ದುಡ್ಡು ಅಂತ ಬರುತ್ತೆ ಅಂತ ಹೇಳಿದ್ರು. ಸೊ ನನಗಿದು ಕೇಳೋಕ್ಕೆ ಚೆನ್ನಾಗಿದೆ, ಇಷ್ಟ ಆಯಿತು, ಸೊ ಕಟ್ಟಿದೆ, ಇಷ್ಟೇ ಆಗಿದ್ದು. ನಾನು ಅದ್ರ ಬಗ್ಗೆ ನೀಟಾಗಿ ಏನು ಇದು ಮಾಡಿಲ್ಲ. ನನಗೆ ಏನಕ್ಕೆ ಬೇಕು, ಏನು ಅದು ಅದರಲ್ಲಿ ಇದೆಯಾ, ಇದೆಲ್ಲ ಕರೆಕ್ಟಾಗಿ ವರ್ಕ್ ಆಗುತ್ತಾ, ಏನೇನು ಇದೇನು ನಾನು ಯೋಚನೆ ಮಾಡಿಲ್ಲ, ಮತ್ತು ಬೇರೆಯವ್ರನ್ನೂ ಕೇಳಿಲ್ಲ, ರಿಸರ್ಚು ಮಾಡಿಲ್ಲ. ಓಕೆ, ಇವಾಗ ನಾನು ತಗೊಂಡಿದ್ದು insurance ಸ್ಕೀಮ್ ಬಗ್ಗೆ ಹೇಳ್ತೀನಿ. ಅದ್ರ ಹೆಸರು ಹೇಳಲ್ಲ, ಬಟ್ ಅದು ಏನಿದೆ, ಎಷ್ಟು ವರ್ಷದ್ದು ಅಂತ ಹೇಳ್ತೀನಿ. ನಾನು ತಗೊಂಡಿದ್ದು 27 ವರ್ಷದವರೆಗೂ, ಅಂದರೆ 27 ವರ್ಷವರೆಗೂ ಮಂತ್ಲಿ ಅಥವಾ ಇಯರ್ಲಿ ಅಥವಾ ಕ್ವಾರ್ಟರ್ಲಿ, 3-3 ತಿಂಗ್ಳಿಗೆ 4-4 ತಿಂಗ್ಳಿಗೆ ಒಂದ್ಸಲ ಕಟ್ಟೋದು ಇನ್ನು ಪ್ರೀಮಿಯಮ್ನ ಅಂತ. ಸೊ ಓಕೆನಾ, ನಾನು ಮಂತ್ಲಿ ಸೆಲೆಕ್ಟ್ ಮಾಡಿದ್ದೆ. ಮಂತ್ಲಿ ಎಷ್ಟು ಕಟ್ಟಬೇಕು ನಾನು ಅಂದರೆ 3300 ಚಿಲ್ಲರೆ ಇಷ್ಟು ಇದನ್ನು ಮಂತ್ಲಿ ಕಟ್ಕೊಂಡು ಹೋಗಬೇಕು. ಮತ್ತು insurance ಅಮೌಂಟ್ ಏನಿದೆ, ಈ insurance ಅಮೌಂಟ್ ಅಂದರೆ ನಮಗೇನಾದ್ರು ಪ್ರಾಬ್ಲಮ್ ಆದರೆ ನಮ್ಗೆ ದುಡ್ಡು ಬರುತ್ತಲ್ಲ, ಅಂದರೆ ನಾವು ಯಾರ ಹೆಸ್ರನ್ನ ಕೊಟ್ಟಿರ್ತೀವಿ ಅಂದರೆ ನಾಮಿನಿ ಅಂತ ಹೇಳ್ತಾರೆ ಅವ್ರಿಗೆ, ನಮಗೇನಾದ್ರು ಪ್ರಾಬ್ಲಮ್ ಆದರೆ ಅವ್ರಿಗೆ ದುಡ್ಡು ಹೋಗುತ್ತೆ. ಸೊ ಅವ್ರಿಗೆ ದುಡ್ಡು ಹೋಗುತ್ತಲ್ಲ, ಸೊ ಅದಕ್ಕೆ ನಾವು ಆ ಅಮೌಂಟ್ ಎಷ್ಟು ಅಂದರೆ, ಅವ್ರಿಗೆ ದುಡ್ಡು ಹೋಗುತ್ತಲ್ಲ, ಅಮೌಂಟ್ ಎಷ್ಟು ಅಂದರೆ 10 ಲಕ್ಷ ರೂಪಾಯಿ. ಸೊ ನಾನು insurance ಮಾಡಿಸಿದ್ದು Life insurance 10 ಲಕ್ಷ ರೂಪಾಯಿಗೆ, 10 ಲಕ್ಷ ಬರುತ್ತೆ ಅವ್ರಿಗೆ. ನನಗೇನಾದ್ರು ಪ್ರಾಬ್ಲಮ್ ಆದರೆ ಈ 27 ವರ್ಷದಲ್ಲಿ 27 ವರ್ಷ ನಾನು ಅಮೌಂಟ್ನ ಕಟ್ಟೋದು ಅಂದರೆ 3 3 3, 3300, 3300, 3300 ಪ್ರತಿ ತಿಂಗಳು ನಾನು insurance ಸ್ಟಾರ್ಟ್ ಮಾಡಿದಾಗಿಂದ 27 ವರ್ಷ ಕಟ್ಟಬೇಕು. ಬಟ್ ನನಗೆ ಪ್ರಾಬ್ಲಮ್ ಆದರೆ ದುಡ್ಡು ಬರುತ್ತಲ್ಲ, ಅದು ಬಂದು ಲೈಫ್ ಲಾಂಗ್ 100 ಇಯರ್ಸ್ವರೆಗೂ 10 ಲಕ್ಷ ಏನಿದೆ 10 ಲಕ್ಷನೇ ಫಿಕ್ಸ್, ಅದು 10 ಲಕ್ಷ ಅಮೌಂಟ್ ಬರುತ್ತೆ ನನಗೆ ಅನ್ನೋದು ಪ್ಲ್ಯಾನು. ಅದ್ರ ಜೊತೆಗೆ ನಾನು ಆವಾಗಲೇ ಹೇಳಿದೆ ಎರಡೆರಡು ಬೆನಿಫಿಟ್ಸು ಈ ಇನ್ಸೂರೆನ್ಸಲ್ಲಿ ಅಂತ. ಒಂದು, ನಮ್ಮ ಲೈಫು ಇನ್ಶೂರ್ ಆಗುತ್ತೆ, ಭದ್ರ ಆಗುತ್ತೆ, ಅಂದರೆ ದುಡ್ಡು ಬರುತ್ತೆ. ನಮ್ಮ ಸಾವಿಂದ ಜೊತೆಲಿರ್ತಾರಲ್ಲ ಡಿಪೆಂಡೆಂಟ್ಸು, ಅವ್ರಿಗೆ ಯಾರಿಗೂ ಕೂಡ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗದೆ ಇರೋ ಥರ ಮಾಡೋದು. ಅಂದರೆ 10 ಲಕ್ಷ ಏನು ಬರುತ್ತೆ ಅದರಿಂದ, ಸೊ ಅವರು ಅದನ್ನು ಅವ್ರ ಜೀವನಕ್ಕೆ ಬಳಸ್ಕೋಬೋದು ಅನ್ನೋ ಥರ. ಅದ್ರ ಜೊತೆಗೆ ಇನ್ವೆಸ್ಟ್ಮೆಂಟು ಆದಂಗೆ ಆಗುತ್ತೆ. ಅಂದರೆ 27 ವರ್ಷ ಕಟ್ಟಾದಮೇಲೆ ನನಗೆ ಅಮೌಂಟ್ ಬರುತ್ತೆ. ಅಂದರೆ ನಾನು ಇನ್ವೆಸ್ಟ್ ಮಾಡಿದ ಥರ, ಎಲ್ಲೋ ಚೀಟಿ ಹಾಕ್ತಿರ್ತೀರ ನೀವೆಲ್ಲ, ಅಥವಾ ಮ್ಯೂಚುವಲ್ ಫಂಡ್ಸು ಏನೋ ಒಂದು ರೀತಿ ಇನ್ವೆಸ್ಟ್ ಮಾಡಿದ್ಮೇಲೆ ಆಮೇಲೆ ಅಮೌಂಟ್ ಬರುತ್ತಲ್ಲ, ಆ ಥರನೂ ಬರುತ್ತೆ. ಎಷ್ಟು ಅಮೌಂಟ್ ಬರುತ್ತೆ ಅಂದರೆ 29 ಲಕ್ಷ ಚಿಲ್ಲರೆ ಬರುತ್ತೆ. 27 ವರ್ಷ ಆದಮೇಲೆ 29 ಲಕ್ಷ ಚಿಲ್ಲರೆ ಬರುತ್ತೆ, ಫುಲ್ ಅಮೌಂಟ್ ಬರುತ್ತೆ ನಮಗೆ. ಅದಾದಮೇಲೂ ಕೂಡ 100 ವರ್ಷದವರೆಗೂ ಈ insurance ಅಪ್ಲೈ ಆಗುತ್ತೆ. ಅಂದರೆ ಏನಾದ್ರು ಪ್ರಾಬ್ಲಮ್ ಆದರೆ 10 ಲಕ್ಷ ಬರುತ್ತೆ. ಟೋಟಲ್ ನಮಗೆ ಲಾಭ ಎಷ್ಟು? 39 ಲಕ್ಷ. ಸೊ ಇಷ್ಟೇ insurance. ಈ insurance, ಈ ಸ್ಕೀಮು, ಎಲ್ಲ insurance ಇದೇ ಥರ ಇರಲ್ಲ. ಒಂದೊಂದು insurance ಸ್ಕೀಮು ಒಂದೊಂದು ಥರ ವರ್ಕ್ ಆಗುತ್ತೆ. ನಾನು ಈ insurance ಸ್ಕೀಮ್ ಬಗ್ಗೆ ಮಾತಾಡ್ತಿರೋದು. ಸೊ insurance ಆಗುತ್ತೆ, ಇನ್ವೆಸ್ಟ್ಮೆಂಟು ಆಗುತ್ತೆ ಅಂತ ಏನು ನಾನು ಆಪ್ಟ್ ಮಾಡೋದನ್ನೋ ಈ insurance ಬಗ್ಗೆ ಹೇಳ್ತಿದ್ದೀನಿ, ಓಕೆನಾ? ಇವಾಗ ನಿಮಗೆ ಆಲ್ರೆಡಿ ಒಂದು ಅನ್ಸಿರ್ಬೋದು, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಪ್ಪ ಅಂದರೆ, ಏನಾದ್ರು ಪ್ರಾಬ್ಲಮ್ ಆದರೆ 10 ಲಕ್ಷ ಬರುತ್ತೆ ಅನ್ನಲ್ಲ, ನಾನು ಇದನ್ನು ಅವಾಗ ಯೋಚನೆ ಮಾಡಿರಲಿಲ್ಲ. ಓ 10 ಲಕ್ಷ ಬರುತ್ತೆ ಏನಾದ್ರು ಪ್ರಾಬ್ಲಮ್ ಆದರೆ ಅಂತ ಯೋಚನೆ ಮಾಡಿದ್ದೆ. ನನಗೆ ಆಮೇಲೆ ನಾನು ಈ ಥರ ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲೆಲ್ಲ insurance ಬಗ್ಗೆ ಎಲ್ಲ ನೀಟಾಗಿ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿ, ಅದ್ರ ಬಗ್ಗೆ ಎಲ್ಲ ನೀಟಾಗಿ ತಿಳ್ಕೊಂಡ್ಮೇಲೆ ನನಗೆ ಗೊತ್ತಾಗಿದ್ದು, ಅರ್ಥ ಆಗಿದ್ದು ಏನಪ್ಪ ಅಂದರೆ, 10 ಲಕ್ಷ ಏನು ಬರುತ್ತೆ, ಇವಾಗಲೇ ಏನಾದ್ರು ಪ್ರಾಬ್ಲಮ್ ಆದರೆ 10 ಲಕ್ಷ ಬಂದರೆ 10 ಲಕ್ಷಕ್ಕೆ ಏನು ವ್ಯಾಲ್ಯೂ ಇದೆ ನಿಮಗೆಲ್ಲ ಗೊತ್ತು. ಬಟ್ ಇನ್ನೊಂದು 20 ವರ್ಷ ಆದಮೇಲೆ ಏನಾದ್ರು ಪ್ರಾಬ್ಲಮ್ ಆಯ್ತು ನನಗೆ, ಅವಾಗ 10 ಲಕ್ಷ ಬಂತು, 10 ಲಕ್ಷದ ವ್ಯಾಲ್ಯೂ ಏನಾಗಿರುತ್ತೆ ಅಂದರೆ ಹತ್ತತ್ತು ವರ್ಷಕ್ಕೂ ವ್ಯಾಲ್ಯೂ ಅರ್ಧ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಅಂದರೆ ಫೈನಾನ್ಷಿಯಲಿ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ ಅವರೆಲ್ಲ ಹೇಳ್ತಾರೆ, ಹತ್ತತ್ತು ವರ್ಷಕ್ಕೋ 20-20 ವರ್ಷಕ್ಕೋ ಆಫ್ ಆಫ್ ಆಗ್ತಿರುತ್ತೆ ಅಂತ. ಸೊ ಅದೇ ರೀತಿ 20 ವರ್ಷ ಆದಮೇಲೆ ನನಗೆ ನನ್ನ ಪ್ರಾಬ್ಲಮ್, ನನಗೇನಾದ್ರು ಡೆತ್ ಆದಮೇಲೆ 10 ಲಕ್ಷ ನಮ್ಮ ಫ್ಯಾಮಿಲಿಗೆ ಬಂದರೆ ಅವ್ರು 10 ಲಕ್ಷದಲ್ಲಿ ಏನೇನು ತಗೋಬೋದು, ಇವಾಗ ನಮ್ಗೆ 2 ಲಕ್ಷದಲ್ಲಿ ಏನೇನು ಬರ್ತಿದೆಯೋ ಅಥವಾ 2-2.5 ಲಕ್ಷದಲ್ಲಿ ಏನೇನು ಬರ್ತಿದೆಯೋ ಅದನ್ನು ಮಾತ್ರ ತಗೊಳಕ್ಕಾಗುತ್ತೆ. ಅಂದರೆ ಅದ್ರ ವ್ಯಾಲ್ಯೂ ಕಮ್ಮಿ ಆಗಿರುತ್ತೆ. ನಿಮಗೆ ಗೊತ್ತು, ಹಣದುಬ್ಬರ ಅಂತಾರೆ, ಇಂಗ್ಲೀಷಲ್ಲಿ ಇನ್ಫ್ಲೇಷನ್ ಅಂತಾರೆ. ಸೊ ಇದರಿಂದ ಆ ದುಡ್ಡಿನ ವ್ಯಾಲ್ಯೂ ಕಮ್ಮಿ ಆಗಿರುತ್ತೆ 10 ಲಕ್ಷದ್ದು. ನಾನು ಇದನ್ನು ಅವಾಗ ಯೋಚನೆ ಮಾಡಿಲ್ಲ. ಸೊ ಇದೊಂದು ನಾನು ಮಾಡಿದ ತಪ್ಪು. ಸೊ ನನ್ನ ಲೈಫ್ನ ನೀಟಾಗಿ ಇನ್ಶೂರ್ ಮಾಡ್ದಂಗೆ ಆಗಲೇ ಇಲ್ಲ ಅದು, ಅಲ್ವಾ? 10 ಲಕ್ಷ ಬಂದರೆ ಇನ್ನೇನು, ಏನಾದ್ರು ಪ್ರಾಬ್ಲಮ್ ಆಗಿ 10 ಲಕ್ಷ ಬಂದರೆ ಏನು ಯೂಸ್ ಆಗಲಿಲ್ಲ ಅಂದರೆ ವೇಸ್ಟ್ ಅಲ್ವಾ? ಇನ್ನೊಂದು, ಇದು ಒಂದು insurance ಕರೆಕ್ಟಾಗಿ ಮಾಡ್ದಂಗೆ ಆಗಲಿಲ್ಲ ನಾನು. ಇನ್ನೊಂದು, ಇವಾಗ ನನಗೆ ಅರ್ಥ ಆಗಿರೋದು ಏನಂದರೆ, ಇವತ್ತಿಗೆ ಎರಡೂ ಒಟ್ಟಿಗೆ ಇರೋದು ತಗೊಳ್ದಾನೆ ನಾನೇನಾದರೂ term insurance ಅಂತ ಬರುತ್ತೆ. ನಾನು ಹೇಳಿದ್ನಲ್ಲ ಇಷ್ಟು ಅವಧಿವರೆಗೂ ಅಂತ. ನನಗೆ 100 ವರ್ಷದವರೆಗೂ ಪ್ರಾಬ್ಲಮ್ ಆದರೆ ಅಮೌಂಟ್ ಬರೋದು ಬೇಡ. ಏನಕ್ಕೆ ಬೇಕು ನನಗೆ? ನನಗೇನಂದರೆ ಇವಾಗೇನಾದರೂ ಒಂದು ನಾನು ರಿಟೈರ್ಡ್ ಆಗೋವರೆಗೂ ಒಂದು 60 ವರ್ಷದವರೆಗೂ ಪ್ರಾಬ್ಲಮ್ ಆದರೆ ಅಥವಾ 55 ವರ್ಷದವರೆಗೂ ಪ್ರಾಬ್ಲಮ್ ಆದರೆ ದುಡ್ಡು ಬರಂಗೆ ಬೇಕು. ಏನಕ್ಕೆ ಅಂದರೆ ನನಗೆ 60 ವರ್ಷ ಆಗಿದೆ ಅಂದ್ಕೊಳ್ಳಿ, 60 ವರ್ಷ ಆದಮೇಲೆ ಪ್ರಾಬ್ಲಮ್ ಆಯಿತು ಅಂದ್ಕೊಳ್ಳಿ, 65 ವರ್ಷ ಪ್ರಾಬ್ಲಮ್ ಆಯಿತು ಅಂದ್ಕೊಳ್ಳಿ. 65 ವರ್ಷ ಆದಾಗ ನನ್ನ ಹತ್ರ ರಿಟೈರ್ಮೆಂಟ್ ಅಮೌಂಟ್ ಇರುತ್ತೆ, ದೊಡ್ಡ ಅಮೌಂಟು ರಿಟೈರ್ಮೆಂಟ್ ಅಮೌಂಟ್ ಇರುತ್ತೆ. ಸೊ ಆ ಅಮೌಂಟು ಫ್ಯಾಮಿಲಿಗೆ ಆಗುತ್ತೆ ಒಂದು. ಇನ್ನೊಂದು, ನನಗೆ 60-65 ವರ್ಷ ಆಗಿದೆ ಅಂದರೆ ನನ್ನ ಮಕ್ಕಳಿರ್ತಾರೆ, ಕರೆಕ್ಟಾ? ಸೊ ಅದೊಂದು. ಸೊ ಅವಾಗ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀನಿ. ಸೊ ಈ ಎರಡು ಚಾನ್ಸಸ್ ಇರುತ್ತೆ ನನಗೆ, ಎರಡು ಅವಕಾಶಗಳಿರುತ್ತೆ, ಕರೆಕ್ಟ್ ಅಲ್ವಾ? ಸೊ 60 ವರ್ಷ ಆದಮೇಲೆ ನನಗೆ insurance ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದು ಕರೆಕ್ಟ್ ಅನಿಸ್ತಿದೆಯಾ ನಿಮಗೆ? ಅಥವಾ ನನಗೆ ನನ್ನ ಪ್ರಕಾರ ಇಲ್ಲ, ನಂದೇ ಅಮೌಂಟ್ ಇರುತ್ತೆ, ರಿಟೈರ್ಮೆಂಟ್ ಅಮೌಂಟ್ ನಂದೇ ಇರುತ್ತೆ, PFದು ಪೆನ್ಷನ್ದು ಅದು ಇದು ರಿಟೈರ್ಮೆಂಟ್ ಅಮೌಂಟ್ ನಂದೇ ಇರುತ್ತೆ. ಮಕ್ಕಳು ನೋಡ್ಕೊಳ್ಳಿಲ್ಲ ಅಂದ್ರೂ ಅಥವಾ ಮಕ್ಕಳಾದರೂ ನೋಡ್ಕೋತಾರೆ. ಸೊ ಅದ್ರ ಮೇಲೆ insurance ಅವಶ್ಯಕತೆ ಇಲ್ಲ. ಸೊ ನಾನೇನಾದರೂ ಅದಕ್ಕೆ ನಾನೇನು ಮಾಡ್ಬೋದು ಅಂದರೆ 55 ಅಥವಾ 60 ವರ್ಷದವರೆಗೂ term insurance ತಗೋಬೋದು. ಟರ್ಮ್ ಇನ್ಸೂರೆನ್ಸಲ್ಲಿ ಏನು ಅಡ್ವಾಂಟೇಜು ಅಂದರೆ, ನಾನೇನೋ ಅಮೌಂಟ್ ಕಟ್ತೀನೋ ತಿಂಗಳ ತಿಂಗಳ, ಇವಾಗ ಲೈಫ್ ಇನ್ಸೂರೆನ್ಸಲ್ಲಿ ನಾನು ಹಿಂಗೆ 3300 ಕಟ್ತೀನೋ ಆ ಅಮೌಂಟು ತುಂಬ ಕಮ್ಮಿ ಇರುತ್ತೆ. ಎಕ್ಸಾಂಪಲು 600, 700, 1000 ಈ ಥರ ಇರುತ್ತೆ. ಸೊ ಈ term insurance ತಗೊಂಡ್ರೆ, ಬಟ್ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದರೆ ಈ ದುಡ್ಡು ನಾವೇನು ಕಟ್ತೀವಿ ಅದು ವಾಪಸ್ ಬರಲ್ಲ, ನಾವು ಸುಮ್ಮನೆ ಕಟ್ಕೊಂಡು ಹೋಗೋದಷ್ಟೇ. ಏನಾದ್ರು ಪ್ರಾಬ್ಲಮ್ ಆದರೆ ಇಷ್ಟು ಅಮೌಂಟು ಅಂತ ನಮಗೆ ಬರುತ್ತೆ. ಅದೆಷ್ಟು ಅಮೌಂಟ್ ಇರುತ್ತಲ್ಲ ಅದು ತುಂಬ ದೊಡ್ಡ ಅಮೌಂಟು, 1 ಕೋಟಿ 1.5 ಕೋಟಿ ಈ ಥರ ಇರುತ್ತೆ. ಇದರಲ್ಲೇನೋ 10 ಲಕ್ಷ ಅಂತ ಇತ್ತು ಲೈಫ್ ಇನ್ಸೂರೆನ್ಸಲ್ಲಿ, ಟರ್ಮ್ ಇನ್ಸೂರೆನ್ಸಲ್ಲಿ ಆ ಥರ ತಗೋಬೋದು ನಾವು 1 ಕೋಟಿ 1.5 ಕೋಟಿ. ಸೊ ಅದಕ್ಕೆ ನಾನು ಪ್ಲ್ಯಾನ್ಗಳು ನೋಡಿದೆ ಟರ್ಮ್ ಇನ್ಸೂರೆನ್ಸಲ್ಲಿ ಏನೇನು ಪ್ಲ್ಯಾನ್ ಇದೆ ಅಂತ. ಅದಾದಮೇಲೆ ನಾನು ತಗೊಂಡೆ. ಆ insurance ಹೆಂಗೆ ಅಂದರೆ ತಿಂಗಳಿಗೆ 1100 ರೂಪಾಯಿನ ಕಟ್ಟೋದು, 1 ಕೋಟಿನ 1.5 ಕೋಟಿನ ಮರ್ತೋಗಿದೆ, ಆ ಅಮೌಂಟು insurance ಅಮೌಂಟು ನಂದು. ಸೊ ಏನಾದ್ರು ಪ್ರಾಬ್ಲಮ್ ಆದರೆ 1 ಕೋಟಿ ಅಥವಾ 1.5 ಕೋಟಿ ಫ್ಯಾಮಿಲಿಗೆ ಹೋಗುತ್ತೆ ಅನ್ನೋ ಥರ ಅಮೌಂಟು ತಿಂಗಳ ತಿಂಗಳ 1100 ಕಟ್ಟೋದು. ಆ 1100 ಕಟ್ಟೋದಷ್ಟೇ. ಏನಾದ್ರು ಪ್ರಾಬ್ಲಮ್ ಆಗಿಲ್ಲ ಅಂದ್ರೂ 60 ವರ್ಷದವರೆಗೂ ಆ ದುಡ್ಡು ಬರಲ್ಲ ನಮಗೆ, ಸುಮ್ಮನೆ ಕಟ್ಕೊಂಡು ಹೋಗೋದು, ಓಕೆನಾ? ಸೊ 1100 ರೂಪಾಯಿ ಅದಕ್ಕೆ ಕಟ್ಟೋ ಥರ ಮಾಡ್ಕೊಂಡಿದ್ದೀನಿ. ಇನ್ನು ಉಳಿಯೋದೆಷ್ಟು? ಇನ್ನು 2200 ರೂಪಾಯಿ ಉಳಿಯುತ್ತೆ. ಅಂದರೆ ನಾನು ಮೊದಲು ಮಾಡಿಸಿದ್ದು 3300 ಪ್ಲ್ಯಾನ್ ಇದೆಯಲ್ಲ, ಅಲ್ಲಿ ಅದಕ್ಕೆ ಕಂಪೇರ್ ಮಾಡಿ ಹೇಳ್ತಿದ್ದೀನಿ. 3300ರಲ್ಲಿ ನಾನೇನಾದರೂ 1000 ರೂಪಾಯಿ ಇದಕ್ಕೆ, ಇನ್ನು 2200 ರೂಪಾಯಿ ಉಳಿತಲ್ಲ, ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ, ಓಕೆನಾ? ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ ಏನಾಗುತ್ತೆ ಅಂತ ಚೆಕ್ ಮಾಡೋಣ. ಇವಾಗ ಸ್ಕ್ರೀನ್ ಶೇರ್ ಮಾಡ್ತೀನಿ. SIP calculator ಅಂತ ಚೆಕ್ ಮಾಡ್ತೀನಿ. ಅಂದರೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ SIP calculator ನೀವು ನೋಡ್ತಿದ್ದೀರಾ ಸ್ಕ್ರೀನಲ್ಲಿ.
ಎಷ್ಟು? 3,300 ರೂಪಾಯಲ್ಲಿ 1,100 ರೂಪಾಯಿ ಇದಕ್ಕೆ ಕಟ್ತಿದ್ದೀನಿ. ಯಾವುದು? Term insurance ಕಟ್ತಿದ್ದೀನಿ. ಇನ್ನು ಉಳಿದಿದ್ದೆಷ್ಟು 3,300ರಲ್ಲಿ ಅಥವಾ 3,400ರಲ್ಲಿ? 400, 3,400 ಅಲ್ವಾ ತಿಂಗಳ ತಿಂಗಳ ಕಟ್ತಿದ್ದು ನಾನು LICಗೆ. ಉಳಿದಿದ್ದೆಷ್ಟು ಅಂದರೆ 2,300. 2,300ನ್ನ ನಾನು ತಿಂಗಳ ತಿಂಗಳ ಮ್ಯೂಚುವಲ್ ಫಂಡ್ಸಲ್ಲಿ ಅದೇ 27 ವರ್ಷ ಕಟ್ಟಿದ್ರೆ, ಓಕೆನಾ, ನೋಡ್ತಿದ್ದೀರಾ ನೀವು, ನನ್ನ ಅಮೌಂಟು 27 ವರ್ಷ ಆದಮೇಲೆ ಅಲ್ಲಿ ಎಷ್ಟು ಸಿಕ್ತಿತ್ತು? 29 ಲಕ್ಷ ಸಿಕ್ತಿತ್ತಲ್ವಾ? ಇಲ್ಲಿ 15% ಹಾಕಿದ್ದೀನಿ ಮ್ಯೂಚುವಲ್ ಫಂಡ್ಸಲ್ಲಿ. ಮ್ಯೂಚುವಲ್ ಫಂಡ್ಸಲ್ಲಿ ನಿಮಗೆ ಗೊತ್ತಿದೆಯೋ ಇಲ್ವೋ, ಇಷ್ಟೇ ಪರ್ಸೆಂಟ್ ಅಂತ ಫಿಕ್ಸೆಡ್ ಇರಲ್ಲ. ಬಟ್ ಆ್ಯಾವ್ರೇಜ್ ಆಗಿ ಇದುವರೆಗೂ 15% ರಿಟರ್ನ್ಸ್ ಕೊಟ್ಟಿದೆ. ಸೊ ನಾನು 15% ಅಂತ ಹಾಕಿದ್ದೀನಿ. ಇದು ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಬಟ್ ಕಮ್ಮಿ ಆಗೋಕ್ಕೆ ಚಾನ್ಸ್ ಇಲ್ಲ. ಆ್ಯಾವ್ರೇಜಾಗಿ ಎಷ್ಟು ಕೊಡುತ್ತೆ. ಅಕಸ್ಮಾತ್ ಕಮ್ಮಿ ಆದರೂ ಒಂದು 12-13% ಆಗ್ಬೋದು, ಬಟ್ ಚಾನ್ಸಸ್ ಕಮ್ಮಿ. ಆ್ಯಾವ್ರೇಜಾಗಿ 15% ಕೊಟ್ಟೇ ಕೊಡುತ್ತೆ. ಸೊ ಎಷ್ಟಾಗುತ್ತೆ ಅಮೌಂಟು? ಟೋಟಲ್ ವ್ಯಾಲ್ಯೂ 1,02,40,000. ನಾನು 15% ಹಂಗೆ ಉಳಿದಿರೋ 2,300 ರೂಪಾಯಿನ ತಿಂಗಳ ತಿಂಗಳ ಇನ್ವೆಸ್ಟ್ ಮಾಡ್ಕೊಂಡು ಹೋದರೆ 27 ವರ್ಷಕ್ಕೆ ನನ್ನ ಹತ್ರ 1 ಕೋಟಿ ರೂಪಾಯಿ ಇರುತ್ತೆ. ನಾನು ಕಟ್ತಿದ್ದೀನಲ್ಲ insurance, ಅದರಲ್ಲಿ Life insurance, ಅದರಲ್ಲಿ ಎಷ್ಟು ಬರ್ತಿತ್ತು? 29 ಲಕ್ಷ ಪ್ಲಸ್ 100 ವರ್ಷದವರೆಗೂ ನಾನು ಇನ್ಶೂರ್ ಆಗಿರ್ತಿದ್ದೆ. ಬಟ್ ನನಗೆ ಅದು ಬೇಕಾಗಿಲ್ಲ. ನಾನು ಇಲ್ಲಿ Term insurance ತಗೊಂಡಿದ್ದೀನಿ. ನನ್ನ 55 ವರ್ಷ 60 ವರ್ಷದವರೆಗೂ ಇನ್ಶೂರ್ ಆಗಿದ್ರೆ ಸಾಕು. ಮತ್ತು ನನಗೆ 27 ವರ್ಷ ಆದ ತಕ್ಷಣ 1 ಕೋಟಿ ಸಿಕ್ಬಿಡುತ್ತಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ ಅಂದರೆ 1 ಕೋಟಿ ಇರುತ್ತೆ ನನ್ನ ಹತ್ರ, ಜೀವನ ಮಾಡ್ಕೊಂಡು ಹೋಗ್ಬೋದು ಈ ಥರ. ಸೊ ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. Life insurance ವಿತ್ ಇನ್ವೆಸ್ಟ್ಮೆಂಟು ಆಗಬೇಕು, ಈ ಕಡೆ insurance ಸಿಗಬೇಕು, ಆ ಥರ ಎರಡನ್ನೂ ಕೇಳೋಕ್ಕೆ ಚೆನ್ನಾಗಿರುತ್ತೆ. ಎರಡೂ ಸಿಗುತ್ತೆ ನನಗೆ ಅಂತ ಅನಿಸುತ್ತೆ, ಬಟ್ ಅದು ಹಂಗೆ ಸಿಕ್ಕಿರಲ್ಲ. ಇದು ನನಗಾಗಿದ್ದ ಅನುಭವ, ಓಕೆನಾ? ಇದು ಒಂದು ಪಾಯಿಂಟು. ಸೊ ಇದೆಲ್ಲ ಆದಮೇಲೆ ಇವಾಗ ಇನ್ನೊಂದಿದೆ, ಇದು ಒಂದು ಪಾಯಿಂಟು. ಇನ್ನೊಂದಿದೆ. ಇನ್ನೊಂದೇನಪ್ಪ ಅಂದರೆ, ನಾನು ಈ ಥರ Term insurance ತಗೊಂಡೆ, Life insurance ಮಿಸ್ಟೇಕ್ ಆಗಿ ತಗೊಬಿಟ್ಟೆ. ಆಮೇಲೆ ನನಗೆ ಇದೆಲ್ಲ ಗೊತ್ತಾಯಿತು. Term insurance ತಗೊಂಡು ಮಿಕ್ಕಿದ ದುಡ್ಡನ್ನ ಮ್ಯೂಚುವಲ್ ಫಂಡ್ಸ್ ಹಾಕೊಂಡು ಹೋಗ್ತೀನಿ ಅಂತ ಅನ್ಕೊಳ್ಳಿ, ಓಕೆನಾ? ಇವಾಗ ಈ insurance ಇದೆಯಲ್ಲ, ಇದನ್ನು ನಾನು ಕ್ಯಾನ್ಸಲ್ ಮಾಡಬೇಕಲ್ವಾ? ಸೊ ಇದನ್ನು ಕ್ಯಾನ್ಸಲ್ ಮಾಡೋದ್ರದ್ದು ಒಂದು ಪ್ರಾಬ್ಲಮ್ ಇದೆ ಆ್ಯಕ್ಚುಲಿ. ಈ ಯಾವುದೇ insurance ಆದ್ರೂ, Life insurance ಆದ್ರೂ, ಇದನ್ನು ಕ್ಯಾನ್ಸಲ್ ಮಾಡಬೇಕಂದ್ರೆ 2 ವರ್ಷ ವೆಯ್ಟ್ ಮಾಡಬೇಕು. ಇವಾಗ ನೀವು ಇವತ್ತು ಸ್ಟಾರ್ಟ್ ಮಾಡ್ತೀರಾ insurance, ಮುಂದಿನ ತಿಂಗಳು ನಾನು ಕಟ್ಟಲ್ಲ, ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ಆಗಲ್ಲ. 2 ವರ್ಷ ವೆಯ್ಟ್ ಮಾಡಬೇಕು. ಅಂದರೆ ನೀವು ನೀವೇನು ಕಟ್ತಿರ್ತೀರ ತಿಂಗಳ ತಿಂಗಳ, ಅದರಲ್ಲಿ ಒಂದಿಷ್ಟು ಅಮೌಂಟು ಸರೆಂಡರ್ ಮಾಡಬೇಕಂದ್ರೆ, ಸರೆಂಡರ್ ಅಮೌಂಟ್ ಸಿಗಬೇಕಂದ್ರೆ ನೀವು 2 ವರ್ಷ ಮಿನಿಮಮ್ ಕಟ್ಟಲೇಬೇಕು, ವೆಯ್ಟ್ ಮಾಡಲೇಬೇಕು. ಸೊ 2 ವರ್ಷ ಆದಮೇಲೆ ನೀವು ಎಷ್ಟು ಕಟ್ಟಿರ್ತೀರೋ ಅಷ್ಟು ಫುಲ್ ಅಮೌಂಟ್ ಬರಲ್ಲ. ಇದು ಒಂದು ಪಾಯಿಂಟು.
ಎಕ್ಸಾಂಪಲ್, ನಾನು 3300 ಕಟ್ತಿದ್ದೀನಿ. 3300 ಅಂದರೆ 2 ವರ್ಷ 3300 ಕಟ್ತಾ ಹೋದರೆ 2 ವರ್ಷಕ್ಕೆ ಅಮೌಂಟ್ ಎಷ್ಟಾಯಿತು? ಹತ್ತತ್ರ 80,000 ಏನೋ ಆಯಿತು, 80 ಚಿಲ್ಲರೆ ಆಯಿತು. ಬಟ್ ನಾನು ಕ್ಯಾನ್ಸಲ್ ಮಾಡಿಸ್ದೆ ಆ್ಯಕ್ಚುಲಿ ಆ ಇನ್ಸೂರೆನ್ಸ್ನ, ಲೈಫ್ ಇನ್ಸೂರೆನ್ಸ್ನ. ಕರೆಕ್ಟಾಗಿ 2 ವರ್ಷ ಆಯಿತು ಈ ತಿಂಗಳಿಗೆ ಕ್ಯಾನ್ಸಲ್ ಮಾಡಿಸ್ದೆ. ಕ್ಯಾನ್ಸಲ್ ಆದಮೇಲೆ ಎಷ್ಟು ಬಂದಿರ್ಬೋದು ನನಗೆ ಅಮೌಂಟ್ ಹೇಳಿ? 80,000 ನಾನು ಕಟ್ಟಿರೋದು, ಒಂದು 40,000 ಬಂದಿದೆಯಾ? 80,000ನೂ ಬಂದಿದೆಯಾ? ನನಗೆ ಬಂದಿದ್ದು 23,000. ಸೊ ನಾನು ಕಟ್ಟಿದ್ದು 80,000, ಬಂದಿದ್ದು 23,000, 60,000 ವೇಸ್ಟ್, 60,000 ವೇಸ್ಟ್. ಓಕೆನಾ? ಸೊ ಇದು ಒಂದು ಪ್ರಾಬ್ಲಮ್ಮು. ಇದು ಎರಡನೇ ಪ್ರಾಬ್ಲಮ್ಮು. ಒಂದು, ಆ ಸ್ಕೀಮ್ ಏನಿದೆ Life insurance ಸ್ಕೀಮು, ಅದು ನನಗೆ ಆ ಮಟ್ಟಿಗೆ ಹೆಲ್ಪ್ ಆಗಿಲ್ಲ, ಆಗಲ್ಲ. ನಾನು ಫುಲ್ ಎವ್ಯಾಲ್ಯೂಯೇಟ್ ಮಾಡಿದಾಗ ಅಥವಾ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದೇನೆಂದರೆ ಅದಕ್ಕಿಂತ ಬೆಟರ್ ಸ್ಕೀಮ್ಗಳಿದೆ, ನಾನು ಅದಕ್ಕೆ ಹೋಗ್ಬೋದಾಗಿತ್ತು ಅನ್ನೋದು. ಇನ್ನೊಂದು, ಅದನ್ನು ಕ್ಯಾನ್ಸಲ್ ಮಾಡಬೇಕಂದ್ರೂ ನನಗೆ ಲಾಸ್ ಆಗುತ್ತೆ. ಟೋಟಲ್ 2 ಲಾಸ್ ಆದಂಗಾಯಿತು. ಒಂದು, insurance ಏನು ಕಟ್ತಿದ್ದೆ ಅದರಲ್ಲಿ insurance ಅಮೌಂಟ್ ಏನು 10 ಲಕ್ಷ ಬರ್ತಿತ್ತು, 10 ಲಕ್ಷಕ್ಕೆ ವ್ಯಾಲ್ಯೂ ಇರ್ತಿರ್ಲಿಲ್ಲ, ಅದೊಂದು ಲಾಸು. ನಾನು ಅದರಲ್ಲಿ ನಡ್ಸ್ಕೊಂಡು ಹೋಗ್ತಿದ್ದೆ. ಅದಾದಮೇಲೆ ಈ ಇನ್ವೆಸ್ಟ್ಮೆಂಟ್ ಅಂತ ಆ ಸೈಡಿಂದ ಎಷ್ಟು ಅಮೌಂಟ್ ಬರ್ತಿತ್ತು, 29 ಲಕ್ಷ. ಅದು ಏನು ಅಂತ ದೊಡ್ಡ ಅಮೌಂಟ್ ಅಲ್ಲ 27 ವರ್ಷ ಆದಮೇಲೆ. ಸೊ ಎರಡನ್ನೂ ಬಿಟ್ಟು ನಾನು term insurance ಮಾಡಿಸಿದ್ರೆ 1 ಕೋಟಿ 1.5 ಕೋಟಿ ಬರುತ್ತೆ ಏನಾದ್ರು ಪ್ರಾಬ್ಲಮ್ ಆದರೆ, ಅದೊಂದು. ಸೊ ಲಾಭ. ಇನ್ನೊಂದು ಲಾಭ ಏನಂದರೆ, ಅದು ಇನ್ನು ಉಳಿದಿರೋ ಅಮೌಂಟ್ನ ಮ್ಯೂಚುವಲ್ ಫಂಡ್ ಅಥವಾ ಬೇರೆ ಎಲ್ಲಾದರೂ ಹಾಕಿದ್ರೆ 15% ರಿಟರ್ನ್ ನನಗೆ ಹಾಕಿದ್ರು ನಮಗೆ 1 ಕೋಟಿ ಚಿಲ್ಲರೆ ಬರುತ್ತೆ. ಸೊ ಇದೊಂದು ಲಾಭ. ಮೂರನೇ ಲಾಭ. ಎರಡನೇ ಲಾಭ ಇನ್ನೊಂದೇನೆಂದರೆ, ಇವಾಗ ಇದನ್ನು ಕ್ಯಾನ್ಸಲ್ ಮಾಡಿಸಿದ್ನಲ್ಲ, ಅದೊಂದು ಲಾಸು. ಎಷ್ಟು ಲಾಸು? 60,000 ರೂಪಾಯಿ ಲಾಸ್ ಆಯಿತು. ಸೊ ಈ 60,000 ರೂಪಾಯಿ ಲಾಸ್ ಆಗಿದ್ದು ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ನಾನು ಆಲ್ರೆಡಿ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಿ. ಆ ತಪ್ಪನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಫಸ್ಟ್ ಏನು ಎರಡು ಲಾಭಗಳು ಹೇಳಿದೆ ಅದು ಸಿಗಲ್ಲ. ಅದಕ್ಕಿಂತ ಬೆಸ್ಟು 60,000 ರೂಪಾಯಿ ಲಾಸ್ ಆದರೂ ಪರವಾಗಿಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಅದನ್ನು ಕ್ಯಾನ್ಸಲ್ ಮಾಡಿಸ್ದೆ. ಸೊ ನಾನು ಈ ವಿಡಿಯೋ ಮೂಲಕ ನನ್ನ ಅನುಭವದ ಮೂಲಕ ನಾನು ನಿಮ್ಗೇನು ಹೇಳೋದು ಅಂದರೆ, ಒಂದು, ನಿಮ್ಮ ಹತ್ರ ಯಾರಾದರೂ insurance ಮಾಡಿಸಿ ಅಂತ ಬಂದರೆ ನೀವು ಒಂದು ಗಮನದಲ್ಲಿ ಇಟ್ಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿದ್ರೆ 2 ವರ್ಷ ಮಿನಿಮಮ್, 2 ವರ್ಷನ 1 ವರ್ಷನ ಮಿನಿಮಮ್ ನೀವು ಕಟ್ಟಲೇಬೇಕು. ಕಟ್ಟಾದ್ಮೇಲೂ ಆ ದುಡ್ಡು ವಾಪಸ್ ಬರಲ್ಲ ನಿಮಗೆ, ಅದರಲ್ಲೊಂದು 30% 20% ಬರುತ್ತೆ, ಅದೊಂದು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಆ ಸ್ಕೀಮು ಹೆಂಗಿದೆ, ಅದರಿಂದ ನಿಮ್ಗೆ ನಿಜವಾಗ್ಲೂ ವ್ಯಾಲ್ಯೂ ಆಗುತ್ತಾ? ನೀವೇನಂದರೆ 30 ಲಕ್ಷ ಬರುತ್ತೆ ಅಂತಾರೆ, ಯಾವಾಗ ಬರುತ್ತೆ, ಅವಾಗ ಆ 30 ಲಕ್ಷದ ವ್ಯಾಲ್ಯೂ ಎಷ್ಟಾಗಿರುತ್ತೆ, ಇದೆಲ್ಲ ಎಲ್ಲ ರೀತಿಯೂ ಅನಲೈಸ್ ಮಾಡಬೇಕು. ಮತ್ತು ನೀವು 100 ವರ್ಷಕ್ಕೆ ತಗೊಳ್ಳೋದು ಬೆಟ್ರಾ, 55 ವರ್ಷಕ್ಕೆ ತಗೊಳ್ಳೋದು ಬೆಟ್ರಾ? ನಾನು ಹೇಳಿದೆ 55 ವರ್ಷಕ್ಕೆ ಏನು, 100 ವರ್ಷಕ್ಕೆ ತಗೊಂಡು ಏನು ಮಾಡಲಿ, 55 ವರ್ಷ ಸಾಕಲ್ವಾ ಅನ್ನೋದಕ್ಕೆ ನಾನು ನನ್ನದೇ ಆದಂಥ ರೀಸನ್ ಹೇಳಿದೆ. ಅದೇ ಥರ ನೀವು ಕೂಡ ಯೋಚನೆ ಮಾಡಿ, ನಿಮ್ಗೆ ಅದು ಅವಶ್ಯಕತೆ ಇದೆಯಾ, ಅದು ಬೇಕಾ, ಅದು ಆಗುತ್ತಾ, ಈ ಥರ ಎಲ್ಲ ಯೋಚನೆ ಮಾಡಿ ತಗೊಳ್ಳೋದು ಬೆಟ್ರು. ಇಲ್ಲ ಅಂದರೆ ಆಮೇಲೆ ಇವಾಗ ಏನೋ ತಗೋಬಿಡ್ತೀರಾ, ಅದಾದಮೇಲೆ 2-3 ವರ್ಷ ಆದಮೇಲೆ ನಿಮಗೆ ಇನ್ನೂ ಚೆನ್ನಾಗಿ ಏನಂದರೆ ನಾಲೆಡ್ಜ್ ಬಂದಿರುತ್ತೆ, ಅವ್ರಿವ್ರ ಹತ್ರ ಮಾತಾಡಾಗಿರ್ಬೋದು, ಅವ್ರಿವ್ರ ಸಜೆಷನ್ ಕೇಳಾಗಿರ್ಬೋದು, ಯೂಟ್ಯೂಬಲ್ಲಿ ವೀಡಿಯೋ ನೋಡಾಗಿರ್ಬೋದು. ಅವಾಗ ನೀವು ಪ್ಲ್ಯಾನ್ನ ಚೇಂಜ್ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ, ಓಕೆನಾ? ಸೊ ದಯವಿಟ್ಟು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ, ದಯವಿಟ್ಟು ಈ ಥರ ತಪ್ಪು ಮಾಡಬೇಡಿ. ಅದೇ ರೀತಿ ಆದಷ್ಟು ಬೇಗ insurance ತಗೊಳ್ಳಿ. Insurance ತುಂಬ ಇಂಪಾರ್ಟೆಂಟು. ಏನಾದರೂ ಪ್ರಾಬ್ಲಮ್ ಆದರೆ, ಯಾಕಂದರೆ ಗೊತ್ತಿರಲ್ಲ ಯಾವಾಗ ಏನಾಗುತ್ತೆ ಅಂತ. ಸೊ ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮನ್ನು ನಂಬಿರೋರು ಅದರಿಂದ ಸಂಕಷ್ಟಕ್ಕೆ ಬರಬಾರ್ದು. ಫೈನಾನ್ಷಿಯಲಿ ಬೇಜಾರಂತೂ ಆಗೇ ಆಗುತ್ತೆ ಅವ್ರಿಗೆ. ಏನಾದ್ರು ಯಾರಿಗಾದ್ರೂ ಪ್ರಾಬ್ಲಮ್ ಆದರೆ ಬೇಜಾರಂತೂ ಖಂಡಿತ ಆಗುತ್ತೆ. ಬಟ್ ಅದಾದ ಮೇಲೆ ಅವ್ರದ್ದು ಜೀವನ ಅಷ್ಟೇ ಆಗಬಾರ್ದಲ್ವ, ಅವರು ಕೂಡ ಹೋಗ್ಬೇಕಲ್ವ ಮುಂದೆ. ಸೊ ಅದಕ್ಕೋಸ್ಕರ ಫೈನಾನ್ಷಿಯಲಿ ಅವ್ರಿಗೇನೋ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೆ ಇರೋದು ಈ Life insurance. ಸೊ ದಯವಿಟ್ಟು ನೀವು ಎಷ್ಟೇ ದುಡಿತಿದ್ರು ನಿಮ್ಮ ಕೈಲಿ ಆದಷ್ಟಾದರೂ ಸರಿ Life insurance ಅಂತ ನಾನು ಜನರಲಾಗಿ ಹೇಳ್ತಿದ್ದೀನಿ, ನೀಟಾಗಿ ಪ್ಲ್ಯಾನ್ನ ಚೆಕ್ ಮಾಡಿ ಒಂದು Life insurance ತಗೊಳ್ಳಿ, ಫಸ್ಟ್ ಪಾಯಿಂಟ್. ಎರಡನೇ ಪಾಯಿಂಟು, ತಗೊಳ್ಳೋಕ್ಕಿಂತ ಮುಂಚೆ ಆ ಆ ಸ್ಕೀಮ್ ನೀವು ಯಾವ ಸ್ಕೀಮ್ ತಗೋತೀರೋ ಅದ್ರ ಬಗ್ಗೆ ಎಲ್ಲ ನೀಟಾಗಿ ಡೀಟೇಲ್ಡಾಗಿ ತಿಳ್ಕೊಂಡು ನಿಮ್ಮ ಅವಶ್ಯಕತೆಗೆ ಕರೆಕ್ಟಾಗಿ ಇದೆಯಾ, ಅದು ಸೂಟೇಬಲ್ ಆ ಸ್ಕೀಮು ಅಂತ ನೋಡಿ ತಗೊಳ್ಳಿ. ನಾನು ಮಾಡಿದ ತಪ್ಪು ಮಾಡಬೇಡಿ. ನಾನು ತಪ್ಪು ಮಾಡಿ ಮತ್ತೆ ಅದನ್ನು ಸರಿ ಮಾಡ್ಕೊಂಡೆ, ಸ್ವಲ್ಪ ಲಾಸ್ ಆಯಿತು, ಓಕೆ, ಬಟ್ ಅಟ್ಲೀಸ್ಟ್ ನಾನು ಸರಿ ಮಾಡ್ಕೊಂಡೆ, ಓಕೆನಾ? ಸೊ ನೀವು ಆ ಥರ ಮಾಡಬೇಡಿ ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ನೆಕ್ಸ್ಟು ಇನ್ನೊಂದು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಲ್ವಾ, ನೀವು ಇನ್ನೂ Life insurance ಮಾಡಿಸಿಲ್ಲ ಅಂದರೆ ಇವಾಗಿಂದನೇ ಸ್ಟಾರ್ಟ್ ಮಾಡಿ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ, ಯಾವ ಸ್ಕೀಮ್ ಬೆಟರು ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಆದಷ್ಟು ಬೇಗ ನೀವು Life insurance ತಗೊಳ್ಳೋದು ಒಳ್ಳೆಯದು. ಯಾವ ಯಾವ ದೃಷ್ಟಿಯಿಂದ ಅಂದರೆ ಎರಡು ರೀತಿಯಿಂದ. ಒಂದು, ನೀವು ಇನ್ನೊಂದು ವರ್ಷ ಆದಮೇಲೆ ತಗೊಳ್ಳೋಣ ಅನ್ಕೋತೀರ ಅನ್ಕೊಳ್ಳಿ, ಒಂದು ವರ್ಷದೊಳಗಡೆ ಏನಾದರೂ ಆದರೆ ಅದೊಂದು, ಓಕೆನಾ? ನಾನಿದು ಎದುರ್ಸಕ್ಕೆ ಹೇಳ್ತಿಲ್ಲ ಅಥವಾ ಬೇರೆ ರೀತಿ ಹೇಳ್ತಿಲ್ಲ, ಬಟ್ ಲೈಫ್ ಇರೋದೇ ಹಿಂಗೆ ಅಲ್ವಾ, ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಹುಷಾರಲ್ಲಿ ನಾವಿರಬೇಕು. ಸೊ ಅದಕ್ಕೋಸ್ಕರ ಜಾಸ್ತಿ ಒಂದು ವರ್ಷ ಆದಮೇಲೆ ನೋಡ್ತೀನಿ, 2 ವರ್ಷ ಆದಮೇಲೆ ನೋಡ್ತೀನಿ ಅಂತ ಮಾಡಬೇಡಿ, ಅದೊಂದು. ಇನ್ನೊಂದು, ನಮ್ಮ ಏಜು ಜಾಸ್ತಿ ಆಗ್ತಾ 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 ಇದು ಏನು ನಮ್ಮ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಈ ಪ್ರೀಮಿಯಂ ಅಮೌಂಟ್ ಏನು ಕಟ್ತೀವಿ ಲೈಫ್ ಇನ್ಸೂರೆನ್ಸ್ಗೆ ತಿಂಗಳ ತಿಂಗಳ, ಆ ಅಮೌಂಟು ಕೂಡ ನೀವು ಜಾಸ್ತಿ ಕಟ್ಟಬೇಕಾಗುತ್ತೆ. ಯಾಕಂದರೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ನಮ್ಗೇನಾದ್ರು ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ. ವಯಸ್ಸಾಯ್ತಾ ಆಯ್ತಾ ನಮ್ಮದು ಆರೋಗ್ಯದಲ್ಲಾಗಿರ್ಬೋದು, ಎಲ್ಲದರಲ್ಲಾಗಿರ್ಬೋದು, ನಾವು ಎಲ್ಲದ್ರದ್ದು ಹೆಲ್ತ್ ಕಮ್ಮಿ ಆಗ್ತಾ ಹೋಗುತ್ತೆ, ನಮ್ಮದು ಜೀವಾವಧಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ದೃಷ್ಟಿಯಿಂದ ಪ್ರೀಮಿಯಮ್ ಕೂಡ ಜಾಸ್ತಿ ಇರುತ್ತೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಆದಷ್ಟು ಬೇಗ Life insurance ತಗೊಳ್ಳಿ. Life insurance ತಗೊಳ್ಳಿ, ತಗೋಬೇಕಾದ್ರೆ ನೀಟಾಗೆಲ್ಲ ಯೋಚನೆ ಮಾಡಿ.
ರಿಸರ್ಚ್ ಮಾಡಿ, ಇದು ನಿಜವಾಗ್ಲೂ ಕರೆಕ್ಟಾಗಿ ನನಗೆ ಹೊಂದುತ್ತಾ ಅಂತ ಇದು ಮಾಡಿ ತಗೊಳ್ಳಿ. ಸೊ ಈ ನನ್ನ ಅನುಭವದಿಂದ ನನಗಾಗಿದ್ದ ಅನುಭವನ ಶೇರ್ ಮಾಡಿ, ಅದರಿಂದ ಒಂದು ನಿಮ್ಮೆಲ್ರಿಗೂ ಕೂಡ ಒಂದು ಸಜೆಷನ್ ಕೊಡಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ನಿಜವಾಗ್ಲೂ ಇದೊಂದು ಹೆಲ್ಪ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ನಿಮಗೂ ಕೂಡ ಹೆಲ್ಪ್ ಆಗಿದೆ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸುತ್ತಮುತ್ತ ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ರಿಲೇಟಿವ್ಸ್ಗಾಗಿರ್ಬೋದು ಶೇರ್ ಮಾಡಿ. ಅವರು ಕೂಡ ಈ ತಪ್ಪನ್ನ ಮಾಡದೇ ಇರಲಿ, ಮತ್ತು Life insurance ಮಾಡಿಸ್ಕೊಳ್ಳಿ, ಮತ್ತು ಬೆಟರ್ ಸ್ಕೀಮ್ನ ಚೂಸ್ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದ. ಒಳ್ಳೆಯದಾಗಲಿ. ಬಾಯ್.